ನೋಡ್ರಾ ಈಗ ಎಂತ ಪವರ್ ಬಂತು ರಾಕ್ಲೈನ್ಗೆ ಅಂತ. ಹುಬ್ಬಳ್ಳಿಯ ಎಲ್ಲ dboss ಅಭಿಮಾನಿಗಳಿಗೆ ತುಂಬ ಹೃದಯದ ನಮಸ್ಕಾರಗಳು. kaatera ಚಿತ್ರ ಇವತ್ತು ನಿಮ್ಮ ಮುಂದೆ ಈ ಒಂದು ಟ್ರೈಲರ್ ಬಿಡುಗಡೆ ಮಾಡಬೇಕು ಅಂತ ತುಂಬಾ ಮುಖ್ಯವಾಗಿ ದರ್ಶನ್ ಅವರು ತುಂಬಾ ಆಸೆ ಪಡ್ತಾ ಇದ್ರು, ನಿಮ್ಮ ಹತ್ರ ನಿಮ್ಮ ಮುಂದೆ ಇದೇ ಜಾಗದಲ್ಲಿ ಆದ್ರೆ ಚೆನ್ನಾಗಿರುತ್ತೆ, ಇಲ್ಲಿ ಮಾಡೋಣ ಅಂತ. ಇದಕ್ಕೇನ್ ಹೇಳ್ತೀರಾ? ಇದರ ಅರ್ಥ ಏನು ಅಂದ್ರೆ ನಿಮ್ಮ ಮೇಲೆ ಇರುವಂತ ಪ್ರೀತಿ, ಇಡೀ ರಾಜ್ಯದ ಕರ್ನಾಟಕ ಜನರ ಆಶೀರ್ವಾದದಿಂದ D boss D boss D boss ಶಾಶ್ವತ ಉಳಿಲಿ. ಇನ್ನ ಜೋರಾಗ್ಬೇಕು.
ಅಣ್ಣ, ಅವ್ರು ಬೇಗ ಮಾತು ಮುಗಿಸಿದ್ರೆ ನಾನು ಮಾತಾಡ್ತೀನಿ, ಇಲ್ಲಾಂದ್ರೆ ಆಮೇಲೆ ನೀವು ಲೇಟ್ ಆಯ್ತೀರ ಅಂತ ಅಷ್ಟೇ.
ಸೊ ಇಡೀ ಚಿತ್ರರಂಗದ ಎಲ್ಲರೂ ಪರಿಚಯ ಆಗಿದ್ದಾರೆ ನಿಮಗೆ. ನಮ್ಮ ಮುಖ್ಯವಾಗಿ ಹೇಳ್ಬೇಕು ಅಂದ್ರೆ ನಾಯಕ ನಟಿ ಮಾಲಾಶ್ರೀ ಅವರ ಮಗಳು ಆರಾಧನಾ ಈ ಒಂದು ಚಿತ್ರದ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದಾರೆ. ಮುಖ್ಯವಾಗಿ ನಿಮ್ಮೆಲ್ಲರ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಹಾಗೆ ಈ ಚಿತ್ರದ ಬಿಡುಗಡೆ 29ನೇ ತಾರೀಕಿದೆ, ಇದೇ ತಿಂಗಳು. ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ನಾನು ಹೆಚ್ಚಿಗೆ ಮಾತಾಡಕ್ ಹೋಗಲ್ಲ, ಆಲ್ರೆಡಿ ಎಲ್ಲರೂ ಮಾತಾಡಿದ್ದಾರೆ. ಈ ಒಂದು ಚಿತ್ರದ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಿರೋ ಚಿತ್ರಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಕೇಳ್ಕೊಂತ, ಈ ಸಂದರ್ಭದಲ್ಲಿ ಮಾಧ್ಯಮದ ಮಿತ್ರರಿದ್ದಾರೆ ಇಲ್ಲಿ. ಮತ್ತೆ ಇವತ್ತು ಇಲ್ಲಿ ಶಾಂತವಾಗಿ ಇಂಥ ಒಂದು ಕಾರ್ಯಕ್ರಮ ಹುಬ್ಬಳ್ಳಿಯಲ್ಲಿ ನಡೀತಾ ಇದೆ ಅಂದ್ರೆ ಅದಕ್ಕೆ ಕಾರಣ ಯಾರು ಗೊತ್ತಾ? dboss ಇಲ್ಲಿ ಬರೋದಕ್ಕೆ ಕಾರಣ ಯಾರು ಗೊತ್ತಾ? ಶಾಂತವಾಗಿ ಇಲ್ಲಿ ಕಾರ್ಯಕ್ರಮ ನಡೀತಾ ಇರೋದಕ್ಕೆ ಹುಬ್ಬಳ್ಳಿಯ ಪೊಲೀಸ್, ಇಡೀ ಪೊಲೀಸ್ ಡಿಪಾರ್ಟ್ಮೆಂಟ್ ನಮಗೆ ಇಲ್ಲಿ ನಿಂತು ಒಂದು ಚೂರು ಒಂದು ತೊಂದರೆ ಆಗದಾಗೆ ನಿಮ್ಮ ಕಾರ್ಯಕ್ರಮ ನಡಿಬೇಕು ಅಂತೇಳಿ ಪೊಲೀಸ್ ಕಮಿಷನರ್ ಅವರು ಮತ್ತೆ ಅವರ ಸಿಬ್ಬಂದಿ ಎಲ್ಲರೂ, ವಿಜಯ್ ಕುಮಾರ್ ಅವರಾಗ್ಬೋದು, ಅವರ ಕಡೆಯವರೆಲ್ಲರೂ ಪಾಪ 3-4 ದಿನದಿಂದ ಇಲ್ಲೇ ರಾತ್ರಿ ಹಗಲು ನಿಂತು ಈ ಕಾರ್ಯಕ್ರಮ ಸುಖವಾಗಿ ಸಂತೋಷವಾಗಿ ನೀವೆಲ್ಲರೂ ಬಂದಿದ್ದೀರಾ, ಚೆನ್ನಾಗಿ ಮಾಡ್ಕೊಂಡು ಹೋಗಿ ಸರ್ ಅಂತ ನಮ್ಮನ್ನ ವಿಶ್ ಮಾಡಿದಿರಾ ಸರ್. ನಿಮ್ಮೆಲ್ಲರಿಗೂ ನನ್ನ ತುಂಬ ಹೃದಯದ ನಮಸ್ಕಾರಗಳು ತಿಳಿಸ್ತೀನಿ. ಹಾಗೆ ಈ ಸಂದರ್ಭದಲ್ಲಿ ನಾನು ತುಂಬಾ ಮುಖ್ಯವಾಗಿ ನಮ್ಮ ನಿರ್ದೇಶಕರು tharun sudhir ಇದ್ದಾರೆ, ಅವ್ರಿಗೆ ನಾನು ಎಷ್ಟು thanks ಹೇಳೋದು ಕಮ್ಮಿ. ಯಾಕೆ ಅಂದ್ರೆ ಆ ಚಿತ್ರನ ನೀವು ನೋಡಿದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಅದ್ಭುತವಾಗಿ ತರುಣ್ ಈ ಚಿತ್ರನ ನಿರ್ದೇಶನ ಮಾಡಿದ್ದಾರೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಹಾಗೆ ಹರಿಕೃಷ್ಣ ಅವ್ರ ಸಂಗೀತ ಅಷ್ಟೇ, ಹೇಳ್ತಾ ಹೋದ್ರೆ.